ಅಂದ್ರೆ ಈ ಹೊಸದಾಗಿ ಕ್ರಿಯೇಟ್ ಆಗ್ತಿರೋಂಥ ಸ್ಟಾರ್ಸ್ ಎಷ್ಟು ಜನ ಪ್ರತಿ I P L ಅಲ್ಲೂ ಒಂದು ನಾಲ್ಕೈದು ಜನ ಹೊಸ ಸ್ಟಾರ್ಸ್ ಅಂತೂ ಹುಟ್ ಹುಟ್ಕೋತಾರೆ, emerging players ಅಂತ ಬರ್ತಾರೆ. ಈ ಸಾರಿ ಆರಂಭದಲ್ಲೇನೆ ಎಷ್ಟು ಜನ ಗಮನ ಸೆಳೀತಾ ಇದ್ದಾರೆ. ವಿಘ್ನೇಶ್ ಪುತ್ತೂರ್ ಮೊದಲ ಏನು ಎರಡನೇ ಮ್ಯಾಚಲ್ಲೇನೆ ಗಮನ ಸೆಳೆದ್ರು. ಆಮೇಲೆ ಬರ್ತಾ ಅಶ್ವಿನಿ ಕುಮಾರು, ಆಮೇಲೆ ಬರ್ತಾ ಈ ಅನಿಕೇತ್ ವರ್ಮಾ, ಆಮೇಲೆ ಬರ್ತಾ ಜೀಶಾನ್ ಅನ್ಸಾರಿ, ಇನ್ನೂ ಒಂದಷ್ಟು ಜನ ಬರೋರು ಇದ್ದಾರೆ.
ಜೀಶನ್ ಅನ್ಸಾರಿ ಡೆಫಿನೆಟ್ಲಿ ಇದ್ದಾರೆ.
ಬಟ್ ಇವರೆಲ್ಲನ ಸ್ಕೌಟಿಂಗ್ ಹೆಂಗ್ ನಡೆಯುತ್ತೆ, ಯಾವ ತರ ಇದೆಲ್ಲ ಇವ್ರು ಬರ್ತಾರೆ, ಬಂದಾಗ ಏ ಇವ್ರು ಎಲ್ಲಿದ್ರು ಇವ್ರು ಅನ್ಸ್ಬಿಡುತ್ತೆ.
ವಿಘ್ನೇಶ್ ಪುತ್ತೂರು ಬಗ್ಗೆ ಮಾತಾಡಿದ್ದೀವಿ, ಯಾವ ರೀತಿ ಸ್ಕೌಟ್ ಮಾಡಿದ್ರು ಅಂತ ಅಂದ್ಬಿಟ್ಟು. ಕೇರಳದಲ್ಲೇ ಅವ್ರಿಗೆ ಬಗ್ಗೆ ಗೊತ್ತಿರಲ್ಲ ಹೆಚ್ಚಾಗಿ, ಇವ್ರು ಪಿಕ್ ಮಾಡಿದ್ರು ಯಾವ ರೀತಿಯಾಗಿ ಕೇರಳ cricket ಲೀಗ್ ಆಡುವಾಗ. ಅದೇ ರೀತಿಯಾಗಿ Mumbai ಇಂಡಿಯನ್ಸು ಬ್ರಿಲಿಯಂಟ್, ಅದರಲ್ಲಿ ಟ್ಯಾಲೆಂಟ್ ಸ್ಕೌಟಿಂಗಲ್ಲಿ ಬ್ರಿಲಿಯಂಟ್, ಇಡೀ ವರ್ಷ ಕೆಲಸ ಮಾಡ್ತಾರೆ. ಅದೇ ರೀತಿಯಾಗಿ ಅಶ್ವಿನಿ ಕುಮಾರ್ನ ಹುಡುಕಿದ್ದು ಅವರೇ.
ಹ್ಮ್ ಹ್ಮ್ ಪಂಜಾಬ್ನವರು ಪಂಜಾಬ್ನವರು ಅಂತ ಅನ್ಸುತ್ತೆ.
ನೋಡಿ ಎಲ್ಲಿಂದ ಎಲ್ಲಿಗೆ ಬಂದರು ಅವರು. ಶೇರೆ ಪಂಜಾಬ್ ಅಂದರೆ ಜಂಜೇರ ಅಂತ, ಜಂಜೇರಿ ಅಂತ ಒಂದು ಹಳ್ಳಿ ಅದು ಮೊಹಾಲಿ ಹತ್ರ, ಚಂಡೀಗಢ ಹತ್ರ ಮೊಹಾಲಿ ಹತ್ರ.
ಪಂಜಾಬ್ ಲೀಗಲಿ ಆಡ್ತಾರೆ. ಹಾ ಹಾ ಹಾ
ಅಲ್ಲಿ ಅಶ್ವಿನಿ ಕುಮಾರ್ ಆಡ್ತಾ ಇದ್ದಂಥವ್ರು. ಅಂದರೆ ಅವರು ಅಷ್ಟು ಬ್ರಿಲಿಯಂಟಾಗಿ ಪರ್ಫಾರ್ಮೆನ್ಸ್ ಇರಲಿಲ್ಲ. ಆಮೇಲೆ ಇಷ್ಟು ಎಲ್ಲ ರಿಜೆಕ್ಟ್ ಮಾಡೋದು, C S K, R R, K K R ಎಲ್ಲರೂ ಅವ್ರನ್ನ ರಿಜೆಕ್ಟ್ ಮಾಡಿದ್ರು ಹಿಂದೆ. ಬಟ್ ಟ್ಯಾಲೆಂಟ್ ಸ್ಕೌಟ್ಸ್ ಕಣ್ಣಿಗೆ ಬಿದ್ದರು. ಅಂದರೆ ಶೇರೆ ಪಂಜಾಬ್ ಟಿ ಟ್ವೆಂಟಿ ಟೂರ್ನಮೆಂಟ್ ಆಗುತ್ತೆ ಅಲ್ಲಿ, ಅಲ್ಲಿ ಭಾಳ ವಿಕೆಟ್ಸ್ ತೆಗೆದುಕೊಂಡಿದ್ರು. ಅದಕ್ಕೆ ಅವರನ್ನು ಟ್ಯಾಲೆಂಟ್ ಸ್ಕೌಟ್ ಮಾಡಿ, ಅಂದರೆ ಟ್ಯಾಲೆಂಟ್ ಸ್ಕೌಟಿಂಗ್ Mumbai ಇಂಡಿಯನ್ಸ್ ಮೀರ್ಸೋರು ಯಾರೂ ಇಲ್ಲ. ಅಲ್ಲಿ ಮೂರು ಜನ ಇದ್ದಾರೆ. ಹೆಡ್ ಕೋಚ್ ಮಹಿಳಾ ಜಯ ಜಯವರ್ಧನೆ, ಆಮೇಲೆ ಡೈರೆಕ್ಟರ್ ಆಫ್ cricket ಇವರು ಹೇಳ್ತೀನಿ ಅವ್ರ ಹೆಸರು, ಆಮೇಲೆ ಧರ್ಮರಾಜನ್ ಅಂತ ಹೇಳ್ಬಿಟ್ಟು ಡಾಟಾ ಅನಾಲಿಸ್ಟ್. ಮೂರು ಜನ ಇದ್ದಾರಲ್ಲ ಇವರು. ಅವರು ಏನು ಮಾಡ್ತಾರೆ ಅಂದರೆ data analyst each and every junior tournament, ಆಮೇಲೆ ಸೀನಿಯರ್ ಟೂರ್ನಮೆಂಟ್ ನೂರಾರು ಪ್ಲೇಸ್ ಡಾಟಾ ಇರುತ್ತೆ ಅವ್ರ ಹತ್ರ. ಅವರು ಸದ್ದಿಲ್ದೇನೆ ಸದ್ದಿಲ್ದೇ ತಮ್ಮ ಟ್ಯಾಲೆಂಟ್ ಸ್ಕೌಟ್ಸ್ ಕಳಿಸ್ತಾರೆ. ಯಾಕಂದರೆ ಈಗ ಅಂಡರ್ ಸಿಕ್ಸ್ಟೀನ್ ಮ್ಯಾಚ್ ಅಂತ ಕೂಡ ನೋಡಿಸ್ತಾರೆ, ಎಲ್ಲ ಸ್ಟೇಟ್ ಮ್ಯಾಚಸ್ಸು, ಆಮೇಲೆ ಇಂಥ ಲೀಗ್ಗಳಲ್ಲೂ ಕೂಡ ನೋಡ್ತಾರೆ. ಅಂದರೆ ಅಂಡರ್ ಸಿಕ್ಸ್ಟೀನ್ ಹೋದಾಗ ಏನಾಗುತ್ತೆ ಅಂತಂದರೆ ಅವ್ರಿಗೆ ಪ್ಲೇಯರ್ಸಿಗೆ ಗೊತ್ತಾಗಬಾರ್ದು. ಅಂದರೆ they will be under pressure. ಅವರು ಯಾರೋ ಬಂದಾರೆ ಟ್ಯಾಲೆಂಟ್ ಸ್ಕೌಟ್ ಅಂದರೆ ಅವ್ರು ಪ್ರೆಷರಲ್ಲಿ ಮಾಡ್ಕೋತಾರೆ, ಅದಕ್ಕೆ ಅವ್ರು ಗೊತ್ತಿಲ್ಲದಂಗೆ ಮಾಡ್ತಾರೆ.
ಹ್ಮ್ ಹ್ಮ್ ನೀವೇ ಹೇಳಿದ್ರಿ ಸರ್, ಯಾರೋ ನೀವೇ ಒಂದ್ಸರಿ ಹೋಗಿ ಮಾತಾಡ್ಸಿದ್ರಿ ಗ್ರೆಗ್ ಚಾಪಲ್ಲ ಯಾರೋ ಜಾನ್ ರೈಟ್ ಸುಮ್ಮನೆ ಕೂತ್ಕೊಂಡಿದ್ರಿ ಯಾವ್ದೋ ಮೂಲೆಯಲ್ಲಿ.
ಇದೇ ರೀತಿಯ ಒಂದು ಎಕ್ಸಾಂಪಲ್ ಕೊಡ್ತೇನೆ. ಅಲ್ಲ ಅಲ್ಲ ಅದೇ ಜಾನ್ ರೈಟ್ಗೆ ಯಾವ ರೀತಿಯಾಗಿ ಬುಮ್ರಾಗೆ ಹೆಂಗೆ ನೀವು ಹುಡುಕಿದ್ರಿ?
ಹಾ,
ಯಾರ್ಯಾರು ಹುಡುಕ mi ಯಾರನ್ನು ಹುಡುಕಿದ್ದಾರೆ, ಬುಮ್ರಾ ಹುಡುಕಿದ್ದಾರೆ
mi ಮಾಡಿರೋ ಹೊಸ ಹೊಸ ಪ್ಲೇಯರ್ಸ್ ಇದಾರಲ್ಲ ಸರ್, ಇಂಡಿಯನ್ ಟೀಮ್ಗೆ ಎಷ್ಟು ಜನರನ್ನು ಕೊಟ್ಟಿದ್ದಾರೆ ಅವರು?
ಡೆಫಿನೆಟ್ಲಿ. ಸೊ ಅವರು ಯಾ ಅವ್ರಿಗೆ ಡೈರೆಕ್ಟರ್ ಆಫ್ cricket ಇವರು, ಆಮೇಲೆ ಮೂರು ಜನ ಇವರು, ಧರ್ಮರಾಜನು ಇವರು ಸೇರ್ಕೊಂಡ್ಬಿಟ್ಟು ಆಮೇಲೆ ಡಾಟಾ ಅನಾಲಿಸ್ಟ್ ನೂರಾರು ಪ್ಲೇಯರ್ಸ್ದು ಡಾಟಾ ಇರ್ತಂತೆ. ಇಡೀ ವರ್ಷ ಎಲ್ಲ ಕಡೆ ತಿರುಗಿಬಿಟ್ಟು ಅವ್ರ ಡಾಟಾ ಅದನ್ನು ಅವರು ಫಾಲೋ ಮಾಡ್ತಾರಂತೆ, ಅವರು ಪ್ರೋಗ್ರೆಸ್ ಫಾಲೋ ಮಾಡ್ತಾರಂತೆ. ನಂತರ ಅವ್ರಿಗೆ ಎಷ್ಟೋ ಫಿಲ್ಟರ್ ಇರ್ತವೆ. ಇವರು ಎಷ್ಟೋ ಜನ ಫಿಲ್ಟರ್ ಆದಮೇಲೆ ಅಶ್ವಿನಿ ಕುಮಾರ್ ತೊಗೊಂಡದ್ದು. ಓಕೆ, ಅವ್ರಿಗೆ ನೂರಾರು ಜನ ಇಟ್ಟಿರ್ತಾರೆ.
ಅಂದ್ರೆ ಅವ್ರ ತರ ಒಂದ್ ನೂರಾರು ಜನರನ್ನ ಇಟ್ಟಿರ್ತಾರೆ, ಅದರಲ್ಲಿ ಪ್ಯೂರಿಫೈ ಮಾಡಿ ಫಿಲ್ಟರ್ ಮಾಡಿ ಮಾಡಿ.
ಅದರಲ್ಲಿ ಎಲ್ ಎಲ್ಲರನ್ನೂ ತೊಗೊಳ್ತೀರಂತಿಲ್ಲ, ಯಾಕಂದ್ರೆ ತೊಗೊಳಕ್ಕೆ ಸಾಧ್ಯವೂ ಇಲ್ಲ. ಈಗ ನೀವು ಟಾಪ್ ಪ್ಲೇಯರ್ಸ್ಗೆ ಹದಿನೆಂಟು ಹದಿನೆಂಟು ಕೋಟಿ ಕೊಡ್ಬೇಕಂತಂದರೆ, ನಿಮಗೆ ಟೀಮ್ ಮಾಡಬೇಕು ಅಂತಂದರೆ ಮೂವತ್ತು ಲಕ್ಷದ ಪ್ಲೇಯರ್ಸು ಬೇಕು. ಇವರೆಲ್ಲ ಮೂವತ್ತು ಲಕ್ಷ ಅಂದರೆ ಮಿನಿಮಮ್ ಬಿಡ್ಡಲ್ಲಿ ತೊಗೊಂಡಿರ್ತಾರೆ, ಮಿನಿಮಮ್ ಬಿಡ್ ಅದು ಅಷ್ಟು ಮಿನಿಮಮ್ ಬಿಡ್ ಅದರಲ್ಲಿ ತೊಗೊಂಡಿರ್ತಾರೆ.
ಮಿನಿಮಮ್ ಬಿಡ್
ಅವಾಗ ಡೆವಲಪ್ ಅಂದರೆ ಎಷ್ಟೋ ಫಿಲ್ಟರ್ಸ್ ಆದಮೇಲೆ ಇವ್ರನ್ನ ಏನು ಮಾಡ್ತಾರೆ ಅಂತಂದರೆ ಒಂದು ಕಡೆ ಸೇರಿಸ್ತಾರೆ. ಆಮೇಲೆ ಅವ್ರದ್ದು ಮತ್ತೆ ನೆಟ್ಸಲ್ಲಿ ಮಾಡ್ತಾರೆ. ನೆಟ್ಸ್ ಮಾಡಿ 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 ಫೈನ್ ಟ್ಯೂನ್ ಮಾಡಿ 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 ಯಾರು ಅಗದಿ ಇವ್ರು ನಮ್ಗೆ ಬೇಕೇ ಬೇಕು ಅಂತ ಅಂತಾರೆ, ಅವ್ರನ್ನ ಆವಾಗ ಅವ್ರು ಟ್ರಯಲ್ಸ್ ಕರೀತಾರೆ, ಅವ್ರು ಟ್ರೈ ಕೊಡ್ತಾರೆ.
ಆ ನೇಮ್ನ ಕೊಡ್ತಾರೆ.
ಆವಾಗ ಅವರು ಇನ್ಫ್ಯಾಕ್ಟ್ ವಿಘ್ನೇಶ್ ಪುತ್ತೂರು ಇಷ್ಟೆಲ್ಲ ಅವ್ರನ್ನ ಸೌತ್ ಆಫ್ರಿಕಾ ಕಳಿಸಿ ಎಲ್ಲ ಮಾಡಿ M I Cape Town Cape Towns ಇದು ಟೀಮಲ್ಲಿ ಚಾಂಪಿಯನ್ ಆದರು.
ರಶೀದ್ ಖಾನ್ ಕ್ಯಾಪ್ಟನ್ಸಿ ಹೇಳಿದ್ರಿ ಅವತ್ತು.
ರಶೀದ್ ಖಾನ್ ಮಮ್ರೆ ಇದ್ದರು ಅಲ್ಲಿ ಬೌಲಿಂಗ್ ಕೋಚ್, ಅವರು ಕೈಯಲ್ಲಿ ಪಳಗಿದ ಮೇಲೂ ಅವ್ರು ತೊಗೊಂಡಿರ್ಲಿಲ್ಲ. ಈ ಸರಿ ಆಕ್ಷನಲ್ಲೂ ವಿಘ್ನೇಶ್ ಪುತ್ತೂರು ತೆಗೆದುಕೊಂಡಿರಲಿಲ್ಲ, ಅವ್ರು ಬೇಜಾರಾಗಿ ಹೋಗ್ಬಿಟ್ಟಿರಂತೆ. ನಂತರ ಫ್ರೆಂಡ್ ಹೇಳಿದ್ರೆ ಇಲ್ಲ ಇಲ್ಲ, ಒಂದು ಕೊನೆಯಲ್ಲಿ ಒಂದು ಏನಾಗುತ್ತೆ ಅಂದರೆ ದುಡ್ಡು ಎಷ್ಟು ಉಳಿದಿರ್ತಾರೆ ನೋಡ್ತಾರೆ ಎಲ್ಲರೂ, ಎಕ್ಸೆಲರೇಟೆಡ್ ಆಕ್ಷನ್ ಅಂತ ಅದರಲ್ಲಿ ತೆಗೆದುಕೊಂಡ್ರು ಅವ್ರು. ನಂತರ ಫ್ರೆಂಡ್ ಫೋನ್ ಮಾಡಿದ್ರು, ಇಲ್ಲಲ್ಲ ಎಕ್ಸೆಲರೇಟೆಡ್ ಆಕ್ಷನಲ್ಲಿ ನಿಮ್ಮನ್ನು ತೊಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಫ್ರೆಂಡ್ ವಿಘ್ನೇಶ್ ಪುತ್ತೂರು ಫೋನ್ ಮಾಡಿದ್ರಂತೆ. ಅಶ್ವಿನಿ ಕುಮಾರ್ದು ಗ್ರೇಟ್ ಅಂದರೆ ಮೂವತ್ತು ರೂಪಾಯಿ ತಂದೆ ಹತ್ರ ಇಸ್ಕೊಂಡ್ಬಿಟ್ಟು ಹಳ್ಳಿಯಿಂದ ಅವ್ರು P C A academy, Punjab cricket academy ಮೊಹಾಲಿಯಲ್ಲಿ ಅಲ್ಲಿ ಹೋಗಿ ಪ್ರಾಕ್ಟೀಸ್ ಮಾಡ್ತಾ ಇರೋರು. ಅಂದರೆ ಶೇರ್ ಆಟೋ, ಸೈಕಲ್ಲು, ಅದು ಹಂಗರ್ ಡೆವಲಪ್ ಆಗುತ್ತೆ. ಮಧ್ಯದಲ್ಲಿ ರಂಜಿ ಟ್ರಾಫಿ ಡೆಬ್ಯೂ ಮಾಡಿದರು, ಆದರೂ ಏನು ಪರ್ಫಾರ್ಮ್ ಮಾಡಿರಲಿಲ್ಲ. ಎರಡು ಮೂರು ಸೀಸನ್ನು ಇಂಜುರಿ ಆಯಿತು, ಅದರಿಂದ ಹಾಳಾಗೋಯ್ತು. ಸೊ ಈ ಸತಿ ಶೇರೆ ಪಂಜಾಬ್ ಟಿ ಟ್ವೆಂಟಿ ಟು ಮೇಲೆ ಅವ್ರನ್ನ ಅವ್ರ ಮೇಲೆ ಕಣ್ಣಿಟ್ಟ ಮೇಲೆ ಅವ್ರನ್ನ ಫಿಲ್ಟರ್ ಮಾಡಿ ಮಾಡಿ ಕೊನೆಗೆ ಇಲ್ಲಿ ತಂದು ಡೆಬ್ಯೂ ಮಾಡಿದಾಗ ಅದಕ್ಕಿಂತ ಏನು ಬೇಕು ಆನಂದ. ನಾವು ಇಂಥ ಹನ್ನೊಂದು ಪ್ಲೇಯರ್ನ ಹಿಡ್ಕೊಂಬಂದು ಡೆಬ್ಯೂ ಮಾಡಿಸಿದಾಗ first Indian player to take four wickets in the debut match ಅಂತಂದರೆ ಇನ್ನು ಅದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತಲ್ಲ, ಅದು ಭಾಳ
ಸರ್, ನಂಗೆ ಇಲ್ಲಿ ಇನ್ನೊಂದು ಕುತೂಹಲ, ನೀವು ಇದಕ್ಕೆ ಉತ್ತರ ಕೊಡ್ತೀರಾ ಅನ್ಕೋತೀನಿ. ಯಾಕೆಂದ್ರೆ ಈ ಡೆಬ್ಯೂ ಮಾಡಿದಾಗ ಅವರ ಬೌಲಿಂಗ್ ಸ್ಟೈಲ್ ಗೊತ್ತಿರಲ್ಲ, ಅವರ ಅವ್ರು ಎಷ್ಟು ಎಫೆಕ್ಟಿವ್ ಇದ್ದಾರೆ, ಯಾವ ಥರದ್ದು ಅವ್ರದ್ದು ಸ್ಟ್ರೆಂತ್ ಏನಿದೆ ಯಾವುದು ಗೊತ್ತಿರಲ್ಲ. ಯಾಕೆಂದ್ರೆ ಬೇರೆಯವ್ರದ್ದೆಲ್ಲ ಒಂದು ವಿಡಿಯೋ ಇರುತ್ತೆ. ಈಗ ನಿನ್ನೆ ನಾವು ಮಾತಾಡಿದ್ವಿ, rcb ಸೋಲೋದಕ್ಕೆ ಈಗ ಇವರು ರಬಾಡ ಇದ್ದಿದ್ದಿದ್ರೆ ಅವ್ರಿಗೆ ಕೊಹ್ಲಿ ಅವ್ರನ್ನ ಚೆನ್ನಾಗಿ ಆಡ್ತಿದ್ರೇನೋ, Patidar ಚೆನ್ನಾಗಿ ಆಡ್ತಿದ್ರೇನೋ, ಅವ್ರಿಗೆ ಗೊತ್ತು ಯಾವ ಥರ ಬೌಲ್ ಹಾಕ್ತಾರೆ. ಯಾರೋ ವರ್ಷದ ಖಾನ್ ಒಂದು ಒಂದಷ್ಟು ನೋಡಿರ್ತಾರೆ, ಅದು ಜಡ್ಜ್ ಮಾಡೋಕ್ಕಾಗಲ್ಲ. ಹೊಸಬ್ರು ಬಂದವರು ಫಸ್ಟ್ ಮ್ಯಾಚೇ ಸಕ್ಸಸ್ ಆಗ್ತಾ ಇದ್ದಾರೆ. ಆದ್ರೆ ಹಿಂದಿನ ರೀಸನ್ನು ಫಸ್ಟ್ ಮ್ಯಾಚಲ್ಲಿ ಅಷ್ಟೇ ಅವ್ರನ್ನ ಜಡ್ಜ್ ಮಾಡೋಕ್ಕಾಗಿರಲ್ಲ. ಬಟ್ ಎರಡು ಮೂರನೇ ಮ್ಯಾಚ್ಗೆ ಅವರು ಮಾಮೂಲಾಗಿ ಹೋಗ್ಬಿಡ್ತಾರ ಅಥವಾ ನಿಜವಾಗ್ಲೂ ಅವರು ಎಕ್ಸೆಪ್ಷನಲ್ ಟ್ಯಾಲೆಂಟ್ ಆಗಿರ್ತಾರ ಅಂತ ಪ್ರಶ್ನೆ.
ಭಾಳ ಎಕ್ಸಾಂಪಲ್ಸ್ ಇದೆ. ಸಾರಿ, ಅವಾಗ ನೆನಪಾಗಿರಲಿಲ್ಲ. ಡೈರೆಕ್ಟರ್ cricket ಸಂಘವಿ ಅಂತ ಹೇಳ್ಬಿಟ್ಟು former Indian left arm spinner ಅವರು, ಡೆಲ್ಲಿ ಅವರು, ಮುಂಬೈ ಇಂಡಿಯನ್ಸ್ ಪರವಾಗಿ ಭಾಳ ವರ್ಷದಿಂದ ಜೊತೆಲಿದ್ದಾರೆ. ಸೊ ಇನ್ನೊಬ್ಬರನ್ನ ಮುಂಬೈ ಇಂಡಿಯನ್ಸ್ ಹುಡುಕಿದ್ರು, ಯಾರನ್ನ? ಯುಜುವೇಂದ್ರ ಚಹಲ್. ನಿಮ್ಗೆ ನೆನಪಿದೆ ಅಲ್ಲೋ?
ಹಾ, ಯುಜುವೇಂದ್ರ ಚಹಲ್ ಮುಂಬೈ ಇಂಡಿಯನ್ಸ್
ಇನಿಷಿಯಲ್ ಇಯರ್ಸಲ್ಲಿ ಇನಿಷಿಯಲ್ ಇಯರ್ಸಲ್ಲಿ ಯುಜುವೇಂದ್ರ ಚಹಲ್ ಮುಂಬೈ ಇಂಡಿಯನ್ಸ್ನಲ್ಲಿದ್ದರು, ಆಡೋಕ್ಕೆ ಚಾನ್ಸ್ ಸಿಕ್ಕಿರಲಿಲ್ಲ. ಯಾರು ಇವರು, ಈ ಹುಡುಗ ಹೆಂಗಿದ್ದಾರೆ, ಸಣ್ಣಕ್ಕಿದ್ದಾರೆ, ಹೋಗೋಗಿ ನೀರು ಓಡೋಗಿ ನೀರು ಕೊಡೋದು ಅದೆಲ್ಲ ಮಾಡ್ತಿದ್ರು, ಯಾರು ಇವರು ಅಂತ. ಆಮೇಲೆ rcb ಬಂದಮೇಲೆ ಅವರು ಎಲ್ಲರಿಗೂ ಗೊತ್ತಾಗಿದ್ದು highest wicket taker, two hundred plus wickets. ಹಾಂ, ಆಮೇಲೆ ಅವ್ರನ್ನ ಕೈ ಬಿಟ್ಟದ್ದು ಸ್ವಲ್ಪ ಬೇಜಾರಾಗಿತ್ತು, ಅದು ಹೋಲ್ಬಿಡಿ, ಅದೆಲ್ಲ ಅದು ಕಾರ್ಪೊರೇಟ್, ಅದು ಕಾರ್ಪೊರೇಟ್ ಜಗತ್ತಿನಲ್ಲಿ ಇಂಥವೆಲ್ಲ ಆಗ್ತವೆ ಅಂತ. ಈಗ ನೀವು ಹೇಳಿದ್ರಿ, ಅನೇಕರನ್ನ ಅವ್ರು ಹುಡುಕಿರ್ತಾರೆ, ಆದರೆ ಎಲ್ಲರೂ ಸಕ್ಸಸ್ಫುಲ್ ಆಗಲ್ಲ. ಓಕೆ, ಅವ್ರನ್ನ ಅವ್ರನ್ನ ರೀಡ್ ಮಾಡಬಹುದು, ಒಂದು ನಾಲ್ಕೈದು ಮ್ಯಾಚ್ ಆದಮೇಲೆ ಅವ್ರನ್ನ ರೀಡ್ ಮಾಡಿ ಅನಲೈಸ್ ಮಾಡಿ ಎಲ್ಲ ಇರ್ತದೆ ಡಾಟಾ. ನೋಡಿ, ಈಗ ಟೀಮಲ್ಲಿ ಹದಿನೆಂಟು ಜನ ಇಪ್ಪತ್ತು ಜನ ಇದ್ದರೆ ನಲ್ವತ್ತು ಜನ ಸಪೋರ್ಟ್ ಸ್ಟಾಫ್ ಇರ್ತಾರೆ. ಇಂಡಿಯನ್ ಟೀಮಲ್ಲೂ ಡಬಲ್ಕಿಂತ ಜಾಸ್ತಿ ಇದ್ದಾರೆ, ಆ ಪ್ಲೇಯರ್ಸ್ಗಿಂತ ಜಾಸ್ತಿ ಇರ್ತಾರೆ. ಎಲ್ಲ ಅನಲೈಸ್ ಮಾಡ್ತಿರ್ತಾರೆ ಅದನ್ನ. ಸೊ ಅವಾಗ ವಿಡಿಯೋಸ್ ಮುಖ ಅವರು ಹೇಳ್ತಾರೆ, ಅಂದರೆ ಟೀಮ್ ಮೀಟಿಂಗ್ಸಲ್ಲಿ ಅದನ್ನೇ ಮಾಡ್ತಾರೆ. One on one coach, assistant coach, bowling coach, batting coach one on one ಅವ್ರಿಗೆ ಇಂಟ್ರ್ಯಾಕ್ಟ್ ಮಾಡ್ತಾರೆ. ಸುಮ್ಮನೆ ಅಲ್ಲ ಇದೆಲ್ಲ.
ಎಲ್ಲ ಟೀಮ್ ಅವರು ಇದನ್ನು ಮಾಡ್ಬೋದಾ ಅಥವಾ ಅಂಬಾನಿ ಜಾಸ್ತಿ ದುಡ್ಡಿರೋದ್ರಿಂದ ಮಾಡ್ತಾ ಇದಾರೆ? ಸುಮ್ಮನೆ ಕುತೂಹಲ, ಜನ ಇದನ್ನ ಕೇಳ್ತಾರೆ, Mumbai ಯಾಕೆ ಮಾಡ್ತಾರೆ, ಅಂಬಾನಿ ಹತ್ರ ಜಾಸ್ತಿ ದುಡ್ಡಿದೆ ಅಂತ.
ಅಲ್ಲ, ದುಡ್ಡಿಗಿಂತ ಇಂಟೆಂಟ್ ಅದು ಭಾಳ ಅದನ್ನ ತಿಳ್ಕೊ.
ಅದ ಅದನ್ನ ತಿಳ್ಕೊಬೇಕು ನಿಜವಾಗ್ಲು. ಎಲ್ರು ದುಡ್ಡಿದ ಕೂಡಲೇ ಎಲ್ರು ಗೆಲ್ಲಕ್ಕಾಗಲ್ಲ, ಮಾಡಕ್ಕಾಗಲ್ಲ.
ಎಲ್ಲ ಕೆ ಕೆ ಆರ್ ಮಾಡಿದ್ದಾರೆ. ಅಂಕ್ರಿಶ್ ರಘುವಂಶಿ ಇದಾರಲ್ಲ, ಅವ್ರನ್ನ ಮೂರು ವರ್ಷದಿಂದನೇ ಅವರು ಸ್ಪಾಟ್ ಮಾಡಿ ನಿಧಾನಾಗಿ ಅವ್ರನ್ನ ಗ್ರೂಮ್ ಮಾಡಿ ಈಗ ಆಡಿಸ್ತಾ ಇದ್ದಾರೆ.
ಗ್ರೂಮ್ ಮಾಡಿ
ನಂಬರ್ ಫೋರ್ ಆಡಿಸ್ತಾ ಇದ್ದಾರೆ. ನಂಬರ್ ಫೋರ್ ಆಡಿಸ್ಬೇಕು ಆಡಿಸ್ಬಾರ್ದು, ಅವ್ರನ್ನ ಲೆವೆನ್ ಆಡಿಸ್ಬೇಕು, ಅದು ಬೇರೆ ವಿಚಾರ. ಅದ್ರ ಬಗ್ಗೆ ದೊಡ್ಡ ಡಿಸ್ಕಷನ್ ಮಾಡ್ಬೋದು, ಆಯಿತಾ? ಅದ್ರ ಬಗ್ಗೆ ಭಾಳ ಇದಿದೆ, ಡಿಸ್ಕಷನ್ ಮಾಡ್ಬೋದು. ಆದರೆ ನಮ್ಮ ಬೆಂಗ್ ಆರ್ ಸಿ ಬಿಲಿ ಇದ್ದಾರೆ. ಆರ್ ಸಿ ಬಿಲಿ ಹೆಚ್ಚಾಗಿ ಅವರು ಕರ್ನಾಟಕ ಪ್ರೀಮಿಯರ್ ಲೀಗ್ ನೋಡ್ತಾರೆ, ಆಮೇಲೆ ನೋಡ್ತಾರಲ್ಲ, ಹಾಗೆ ಬಂದವರು ಮಯಾಂಕ್.
ಏನ್ ನೋಡ್ತಾರೆ ಸರ್, ಯಾರನ್ನೂ ತಗೊಳಲ್ಲ, ಯಾರನ್ನೂ ಗ್ರೂಮ್ ಮಾಡಲ್ಲ, ಯಾರನ್ನೂ ಬೆಳೆಸಲ್ಲ. ಆರ್ ಸಿ ಬಿ ಅವ್ರ ಬಗ್ಗೆ ನಾವಂತೂ ತುಂಬಾ ಬಾರಿ ಸ್ಟೋರಿ ಮಾಡಿದ್ವಿ, ಬೇಜಾರ್ ಮಾಡ್ಕೊಂಡು. ಯಾಕೆಂದ್ರೆ ನಿಮಗೆ ಅದ್ರ ಬಗ್ಗೆ ಆಳ ಆಗ್ಲ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಯಾಕೆ ನಮ್ಮವರು ಈ ಕೆ ಪಿ ಎಲ್ ಸಖತ್ತಾಗಿ ಆಡ್ದವ್ರನ್ನ ಯಾಕೆ ತಗೊಳಲ್ಲ? ಸ್ಮರಣ್ ಇದ್ರು, ಎಂತೆಂಥವ್ರು ಇದ್ದಾರೆ, ತಗೊಂಡ್ರು ಯಾಕೆ ಆಡ್ಸಲ್ಲ ಸರ್?
ಬೇರೆಯವ್ರು ತಗೋತಾರೆ.
ತಗೊಂಡ್ರೆ ಏನ್ ಗೊತ್ತಾ ಸರ್, ಏನ್ ಮಾಡ್ತಾರೆ ಅಂದ್ರೆ ಇವ್ರು ತಗೋತಾರೆ, ಐದಾರು ಮ್ಯಾಚ್ ಆಡಿದ್ಮೇಲೆ ಪ್ರೆಷರ್ ಇರುತ್ತೆ, ಯಾಕೆಂದ್ರೆ ಇನ್ ಕ್ವಾಲಿಫೈ ಆಗ್ಬೇಕು ಅಂದ್ರೆ ಇನ್ ಎರಡು ಮ್ಯಾಚ್ ಗೆಲ್ಲಬೇಕು ಅಂತಿರುತ್ತೆ. ಆವಾಗ ತಗೊಂಬಂದು ಆಡಿಸ್ತಾರೆ. ಅವಾಗ ಇವ್ರು ಪ್ರೆಷರ್ ಅಲ್ಲಿ ಆಡಕ್ ಹೋಗ್ತಾರೆ, ಔಟ್ ಆಗ್ತಾರೆ. ಒಂದ್ ಮ್ಯಾಚ್ ಆಡ್ಸೋದು, ಆ ಮ್ಯಾಚ್ ಆಡ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಮತ್ತೆ ಅವ್ರನ್ನ ಬೆಂಚ್ ಕಾಯಿಸೋದು. ಇವಾಗ ಇವನ್ ಕಮೆಂಟೇಟರ್ ಆಗಿರೋ ಪವನ್ ದೇಶಪಾಂಡೆ ಅವ್ರಿಗೂ ಇದೇ ಆಯ್ತು, ಆರ್ ಸಿ ಬಿ ಎಲ್ಲ ಪ್ಲೇಯರ್ಸ್ಗೂ ಇದೆ. ಇವ್ರು ಬೇರೆ ಕಡೆ ಹೋಗಿ ಚೆನ್ನಾಗಿ ಆಡ್ತಾರೆ. ಯಾಕೆ ಆರ್ ಸಿ ಬಿ ಮ್ಯಾನೇಜ್ಮೆಂಟು ಕನ್ನಡದವ್ರದ್ದಲ್ವಾ ಮ್ಯಾನೇಜ್ಮೆಂಟು, ಅಲ್ಲಿರೋ ಕೋಚ್ಗಳು ಕನ್ನಡದವ್ರಲ್ಲ, ಯಾವಾಗ್ಲೂ ಕೂಡ ಅವ್ರ ಬಗ್ಗೆ ಆರೋಪ.
ನಮ್ಮ ಬಾಂಡಿಗೆ ಇದ್ದಾರೆ, ದೊಡ್ಡ ಆರೋಪ ಇದೆ ಇದೆ ಅದು ಬಾಂಡಿಗೆ ಇದ್ದಾರೆ, ಅವ್ರಿಗೆ ಚಾನ್ಸ್ ಸಿಗುತ್ತೋ ಗೊತ್ತಿಲ್ಲ.
ಮೊನ್ನೆ ಆಡಿಸ್ಬೋದಾಗಿತ್ತು ಅನಿಸ್ತು ಬಾಂಡ್ಗೆ ಅವ್ರನ್ನ ಸಬ್ಬಾಗಿ.
ಹತ್ತು ಆಡಿಸ್ಬೋದಾಯಿತು, ಬ್ರಿಲಿಯಂಟ್ ಕ್ಯಾಚ್ ಹಿಡಿದಿದ್ರು ಮೊದಲ ಮ್ಯಾಚಲ್ಲಿ, ಇಂಪಾರ್ಟೆಂಟ್ ಕ್ಯಾಚ್. ಅಷ್ಟೇ ಅಲ್ಲ, ಈಗ ಸಬ್ಬಲ್ಲಿ ಇರ್ತಾರೆ, ಯಾವಾಗ ಅವ್ರು ಕೊನೆ ಕೊನೆ ಸಿಗ್ಬೋದು ಅಂತ ಅನ್ಸುತ್ತೆ. ಪಡಿಕಲ್ ಮಾತ್ರ ಕೊನೆಗೆ ತೊಗೊಂಡದ್ದು ಪಡಿಕಲ್ ನೀವು ಅಂತಾರಲ್ಲ, ಕನ್ನಡಿಗರನ್ನು ಹೆಚ್ಚು ಆದ್ಯತೆ ನೀಡಲ್ಲ ಅಂತ. ಹದಿಮೂರು ಜನ ಆಡ್ತಾ ಇದ್ದಾರೆ, ಹದಿಮೂರು ಪ್ಲೇಯರ್ಸ್ ನಮ್ಮ ಕರ್ನಾಟಕದವರು, ಅದರಲ್ಲಿ ಇಬ್ಬರು ಮಾತ್ರ ನಮ್ಮಲ್ಲಿದ್ದಾರೆ. ಆ ಒಬ್ಬರಿಗೆ ಚಾನ್ಸ್ ಸಿಗ್ತಾ ಇದೆ ಪಡಿಕಲ್, ಯಾಕಂದ್ರೆ ಲೆಫ್ಟ್ ಹ್ಯಾಂಡರ್ ಬೇಕೇ ಬೇಕಾಯಿತು. ಕೊನೆಯಲ್ಲಿ ಅವರು ಎರಡು ಕೋಟಿ ಕೊಟ್ಟು ತೆಗೆದುಕೊಂಡ್ರು, ಅಲ್ಲಿವರು ತೆಗೆದುಕೊಂಡಿರಲಿಲ್ಲ ಪಡಿಕಲ್ ಅವ್ರನ್ನ. ಸೊ ಈ ಅಭಿನವ್ ಅಭಿನವ್ ಮನೋಹರ್ ಇದ್ದಾರೆ, ಇವರು ಎಸ್ ಆರ್ ಎಚ್ ಪಕ್ಕದವರು, ನೇಬರ್ಸ್ ಅವ್ರನ್ನ ರೆಕಗ್ನೈಸ್ ಮಾಡ್ತಾರೆ, ನಾವು ರೆಕಗ್ನೈಸ್ ಮಾಡಲ್ಲ.
ನಮ್ಮವರು
ಹಂಗೆ ಬೇಕಾದಷ್ಟು ಜನ ಪ್ಲೇಯರ್ಸ್ ಇದ್ದಾರೆ ಅಂತ ಹೇಳ್ಬೋದು. ಕೆಲವೊಂದು ಸರಿ ಅದು ನೀವು ಹೇಳ್ದಂಗೆ ರೀಡ್ ಮಾಡಿ, ನಮ್ಮ ಆರ್ ಸಿ ಬಿ ಅವರು ಮಲೋಲ ರಂಗರಾಜನ್ ಅಂತ ಒಬ್ಬರು ಫಾರ್ಮರ್ ಆಫ್ ಸ್ಪಿನ್ನರ್, ತಮಿಳ್ನಾಡು ಜಾಸ್ತಿ ಏನು ಆಡಲಿಲ್ಲ, ಅವರು ಇದ್ದರು.
ಮಲೋಲನ್ ರಂಗರಾಜನ್, ಹೌದು.
ಅವರು ನಮಗೆ ಟ್ಯಾಲೆಂಟ್ ಸ್ಕೌಟ್ ಆಗಿದ್ದರು. ಈಗಲೂ ಟೀಮಲ್ಲಿದ್ದಾರೆ, ಯಾವ ಕೆಪಾಸಿಟಿ ಇದ್ದಾರೆ ಗೊತ್ತಿಲ್ಲ. ಮೊನ್ನೆ ಕೂಡ ಒಂದು ವಿಡಿಯೋದಲ್ಲಿ ಪೋಸ್ಟ್ ಮ್ಯಾಚಲ್ಲಿ ಅವರಿಗೆಲ್ಲ ಮಾತಾಡ್ತಾ ಇದ್ರು.
ಬೌಲಿಂಗ್ ಕೋಚ್ ಆಗೇನೋ ಇದಾರೆ ಅವರು, ಸ್ಪಿನ್ ಬೌಲಿಂಗ್ ಕೋಚ್ ಅಂತ ಅವರು.
ಇದ್ದಾರೆ, ಬಟ್ ಆಫ್ ಸ್ಪಿನ್ನರ್ ಹೋದರು ಅವರು. ಅಂದರೆ ಜಾಸ್ತಿ ಏನು ಆಡಿಲ್ಲ ಅವರು ಆಫ್ ಸ್ಪಿನ್ನರ್ ಅಂತಾರೆ. ಅವರು ಟೆಲೆಸ್ಕೋಟ್ ಆಗಿದ್ದಾರೆ.
ಅದೇ ಅವ್ರದ್ದು ಎಲ್ಲೂ ಅಷ್ಟೊಂದು ಕಾಣಿಸಲ್ಲ. ಬಟ್ rcb ಇಂಥ ದೊಡ್ಡ ಮ್ಯಾನೇಜ್ಮೆಂಟ್ ಇದೆ, ಇವ್ರಿಗೆ ಯಾಕೆ ಒಬ್ಬ ಒಳ್ಳೆ ಕೋಚು, ಒಳ್ಳೆ ಸ್ಕೌಟ್ ಹೆಡ್ಡು ಇವ್ರನ್ನ ತಗೊಳಕ್ಕಾಗಲ್ಲ ಅನ್ನೋದೇ ಪ್ರಶ್ನೆ.
ಮಾಡಲೇಬೇಕು. ಸ್ಕೌಟಿಂಗ್ ಮಾಡದೆ ಹೋದ್ರೆ ನಿಮಗೆ ಲಾಂಗ್ ಟರ್ಮ್ ಬೆನಿಫಿಟ್ ಸಿಗಲ್ಲ. ಇದು ಎಮ್ ಐಗೆ this will pay them in long term. ಅಷ್ಟೇ ಅಲ್ಲ, mi ಇಷ್ಟು ಜನ ಮಾಡಿ pandya ಬ್ರದರ್ಸ್ ಅಂತ ಹುಡುಕಿದವರು, ಬುಮ್ರಾ ಆಯಿತು, pandya ಬ್ರದರ್ಸ್ ಆಯಿತು, chahal ಆಯ್ತು, ಎಲ್ಲ ಹುಡುಕಿದವರು ಅವರೇ. ಸೊ ಆಮೇಲೆ ನಿಹಾಲ್ ವಧೇರಾ ಅಂತ ಒಬ್ರು I think, ಅವ್ರನ್ನೆಲ್ಲ ಅವರು ಪಂಜಾಬ್ ಅವ್ರನ್ನ ಎಲ್ಲರೂ ಹುಡುಕಿದವ್ರನ್ನ ಎಷ್ಟು ಜನ ಆಮೇಲೆ ರಿಟರ್ನ್ ಮಾಡ್ಕೊಳಕ್ಕಾಗಲ್ಲ ನಮ್ಮಂದಿರು, ಹಾಂ, ಅಂದ್ರೆ ರಿಟರ್ನ್ ಮಾಡ್ಕೊಳಕ್ಕಾಗಲ್ಲ.
ನೇಲ್ ಹೋದಾರ ಅವರು ಪಂಜಾಬ್ ಅವರೇನೆ. ಹ್ಮ್ ನಮನ್ ಧೀರ್
ಅವಾಗ ಏನು ಮಾಡ್ತಾರೆ ಅಂತಂದರೆ ಬೇರೆಯವ್ರು ತೊಗೊಳ್ತಾರೆ ಅವರು. ಸೊ ಅದು ಅವ್ರಿಗೆ ಹೆಲ್ಪ್ ಆಗುತ್ತೆ. ಇವ್ರು ಸ್ಕೌಟ್ ಮಾಡೋದು ಅವ್ರನ್ನ
ಸ್ಕೌಟ್ ಮಾಡಿ ಇನ್ನೊಬ್ರಿಗೆ ಹೆಲ್ಪ್. ಬಟ್ ಯಾಕೆಂದ್ರೆ ಇವರು ತುಂಬಾ ಇದಾರೆ, ಯಾರನ್ನ ತಗೊಳ್ಳೋದು ಅಂತ ಎಲ್ಲರೂ ನಮ್ಗೆ ಬೇಕಾದವ್ರೆ.
ಡೆಫಿನೆಟ್ಲಿ ಅದು. ಸೊ ಅದೊಂದು ಸೆಟಪ್ ಬೇಕೇ ಬೇಕು. ನಮ್ಮ rcbಗೂ Mumbai ಥರ ಒಂದು ಸೆಟಪ್ ಇದ್ದರೆ ಒಳಗಡೆ ಏನಾಗ್ತದೆ ನಮಗೆ ಗೊತ್ತಾಗಲ್ಲ, ನಮಗೆ ನಿಮಗೆ ಇನ್ಸೈಡರ್ ಸ್ಟೋರೀಸ್ ಗೊತ್ತಾಗಲ್ಲ. ನಮ್ಗೆ ಏನು ಗೊತ್ತಾದರೂ ಮಿಸ್ಟರ್ ನಾಗ್ ಅಂತ ಗೊತ್ತಾಗ್ಬೇಕು. <laughs> ಮಿಸ್ಟರ್ ನಾಗ್ ನಮ್ಮ favourite Danish Sait and his parody press meets ಇರ್ತಾವಲ್ಲ ಪೋಸ್ಟ್ ಮ್ಯಾಚ್, ಅದ್ರ
ಹೌದು, ಸಖತ್ ಕೌಂಟರ್ ಮಾಡ್ತಾರೆ. ಅದು rcb ಫೇವರ್ ಅಂತನಲ್ಲ, rcbಗೂ ಬೈತಾರೆ, rcbನೂ ಹೊಗಳ್ತಾರೆ ಒಂಥರ. ಬಟ್ ಸೋಷಿಯಲ್ ಮೀಡಿಯಾನ rcb ಅಷ್ಟು ಚೆನ್ನಾಗಿ ಯಾರು ಬಳಸ್ಕೊಳ್ಳಲ್ಲ ಬಿಡಿ, ಅದಕ್ಕೇನೆ ಇಷ್ಟು ಫ್ಯಾನ್ಸು.
ಅದಕ್ಕೆ ಫ್ಯಾನ್ಸ್ ಎರಡು ಕೋಟಿ ಫ್ಯಾನ್ಸ್ ಖಂಡಿತವಾಗಿ ಆಗ್ತಾರೆ ಅಂತ ಹೇಳ್ಬೋದು. So it needs to be done ಅಂತ ಹೇಳ್ಬೋದು.